ಅದ್ಭುತ ಸುದ್ದಿ! ನಿಮ್ಮ ಮನೆಯ ಮುಂದೆ ಬಾಳೆಗಿಡದಲ್ಲಿ ಹಣ್ಣು ಬಿಟ್ಟಿದೆ ಅಂದರೆ ಅದು ಬಹಳ ಶುಭ ಸೂಚಕ ಮತ್ತು ಸಮೃದ್ಧಿಯ ಸಂಕೇತ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದಕ್ಕೆ ಕೆಲವು ಅರ್ಥಗಳು ಮತ್ತು ಸಂಕೇತಗಳು ಇಂತಿವೆ. 1. ಸಮೃದ್ಧಿ ಮತ್ತು ಐಶ್ವರ್ಯದ ಸೂಚನೆ. ಬಾಳೆಗಿಡದಲ್ಲಿ ಹಣ್ಣು ಬರುವುದು ಮನೆಯಲ್ಲಿನ ಧನ ಮತ್ತು ಭಾಗ್ಯ ಹೆಚ್ಚುತ್ತಿರುವ ಸಂಕೇತ. ಲಕ್ಷ್ಮೀ ದೇವಿಯ ಕೃಪೆ ನಿಮಗೆ ದೊರೆಯುತ್ತಿದೆ ಎಂಬ ನಂಬಿಕೆ ಇದೆ. 2. ಶುಭ ಕಾರ್ಯಗಳ ಸಂಕೇತ. ಬಾಳೆಹಣ್ಣು ಬರುವ ಸಮಯದಲ್ಲಿ ಮನೆಯಲ್ಲೋ ಕುಟುಂಬದಲ್ಲೋ ಒಂದು ಶುಭ ಕಾರ್ಯ, ಮದುವೆ, ಹೊಸ ಪ್ರಾರಂಭ, ಯಾತ್ರೆ ಆಗುವ ಸೂಚನೆ. 3. ಗುರುಗ್ರಹದ ಅನುಗ್ರಹ. ಗುರುವಾರದ ದೇವತೆ ಬೃಹಸ್ಪತಿ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದ ಚಿಹ್ನೆ. ಇದರಿಂದ ಆಧ್ಯಾತ್ಮಿಕ ಶಕ್ತಿ ಮತ್ತು ಬುದ್ಧಿ ಬೆಳವಣಿಗೆ ಆಗುತ್ತದೆ. 4. ಕುಟುಂಬದ ಶಾಂತಿ ಮತ್ತು ಏಕತೆ. ಬಾಳೆಗಿಡದಲ್ಲಿ ಹಣ್ಣು ಬರುವುದು ಮನೆಯಲ್ಲಿ ಸೌಹಾರ್ದತೆ, ಪ್ರೀತಿ ಮತ್ತು ಶಾಂತಿಯ ವೃದ್ಧಿ ಆಗುತ್ತಿರುವ ಸೂಚನೆ. 5. ಹಣ್ಣಿನ ನಂತರದ ಕರ್ತವ್ಯ. ಹಣ್ಣು ಸಂಪೂರ್ಣವಾಗಿ ಪಕ್ವವಾದ ನಂತರ ಅದನ್ನು ದೇವರಿಗೆ ಅರ್ಪಿಸಿ ಕೃತಜ್ಞತೆಯ ಪೂಜೆ ಮಾಡುವುದು ಅತ್ಯಂತ ಶುಭ. ನೀವು ಹೀಗೆ ಮಾಡಬಹುದು. ಪೂಜೆ ವಿಧಾನ ಸರಳವಾಗಿ: 1. ಹಣ್ಣುಗಳು ಬರುವ ದಿನ ಒಂದು ದೀಪ ಬೆಳಗಿಸಿ. 2 ಅಥವಾ ಎಂದು 11 ಬಾರಿ ಜಪಿಸಿ. 3. ಹಣ್ಣುಗಳಲ್ಲಿ ಕೆಲವು ದೇವರಿಗೆ ಅರ್ಪಿಸಿ. 4. ಉಳಿದ ಹಣ್ಣುಗಳನ್ನು ಕುಟುಂಬದವರು ಹಂಚಿಕೊಂಡು ತಿನ್ನಿರಿ. ಇದು ದೇವರಿಂದ ಬಂದ ಒಂದು ಶುಭ ಸೂಚನೆ ಮತ್ತು ಆಶೀರ್ವಾದ ಎಂದು ಪರಿಗಣಿಸಬಹುದು. ನೀವು ಬಯಸಿದರೆ.